Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ನನ್ನ ಮಗಳ ಬಗ್ಗೆನೇ ಇವತ್ತು ವಿಡಿಯೋ. ಅವಳು ವಿಡಿಯೋ ಮಾಡ್ತಾ ಇದ್ದಾಳೆ ನನ್ನ ಜೊತೆಗೇನೆ. ಏನಪ್ಪ ವಿಷಯ ಅಂದರೆ, ಇವಾಗ ನನ್ನ ಮಗಳಿಗೆ ಒಂದು ವರ್ಷ ಕಂಪ್ಲೀಟ್ ಆಯಿತು. ಮನೆಯಲ್ಲಿ ಮಕ್ಕಳಿದ್ರೆ ಎಲ್ರಿಗೂ ಒಂದು ಟೆನ್ಷನ್ ಇರುತ್ತೆ, ಬೇಗ ನಡಿಬೇಕು, ಬೇಗ ಇದು ಮಾಡಬೇಕು ಅಂತ ಹೇಳಿಬಿಟ್ಟು. ಅದಕ್ಕೆ ನಾನು ಇವಾಗ ನನ್ನ ಮಕ್ಳಿಗೂ ಆಯಿತು, ನನ್ನ ಮಗನಿಗೂ ಆಯಿತು, ಇಬ್ಬರಿಗೂ ಸೇಮು. ಇಬ್ರಿಗೂ ಒಂದು ವರ್ಷ ತುಂಬೋಳಗೆ ಕಾಲು ಬಂತು. ಯಾಕೆ ಬಂತು ಏನು ಅಂತ ನಾನು ಡೀಟೇಲಾಗಿ ಹೇಳ್ತೀನಿ, ಬನ್ನಿ ಫ್ರೆಂಡ್ಸ್. ಅದಕ್ಕೆ ಏನೂ ಇಲ್ಲ, ನೀವು ಮಗು ಆರು ತಿಂಗಳಾದಮೇಲೆ ನಿಲ್ಲಿಸೋದು, ಅವ್ರನ್ನೇ ಒಬ್ಬೊಬ್ಬರನ್ನೇ ನಿಲ್ಲಿಸಿ ನಿಲ್ಲಿಸಿ ಒಂದು ಸ್ವಲ್ಪ ಸ್ವಲ್ಪನೇ ಅವ್ರಿಗೆ ಸಪೋರ್ಟಾಗಿ ನಿಂತು ಸ್ವಲ್ಪ ಸ್ವಲ್ಪನೇ ನಿಲ್ಲಿಸಬೇಕು. ನಿಲ್ಲಿಸಿದ್ರೇ ಬೇಗ ಕಾಲು ಬರೋದು. ಇಲ್ಲ ಇನ್ನೂ ಚಿಕ್ಕವನಿದ್ದಾನೆ ಚಿಕ್ಕವನಿದ್ದಾನೆ ಅಂತ ಹೇಳಿಬಿಟ್ರೆ ಅವು ಕಾಲು ಬರೋದಿಲ್ಲ. ಅವರು ಸಪೋರ್ಟ್ ಮೇಲೆ ನಿಲ್ಲೋ ಹಾಗೆ ನಾವು ಸಪೋರ್ಟಾಗಿ ನಿಲ್ಲಬೇಕು. ಅವರಿಗೆ ಕೈ ಹಿಡ್ಕೊಂಡು ನಿಲ್ಲೋದು, ಕೂರೋದು ಎಲ್ಲ ಕಲಿಸ್ಬೇಕು ಅವ್ರಿಗೆ. ಅಂದರೆ ಮಾತ್ರ ಕಾಲು ಬರುತ್ತೆ, ಇಲ್ಲ ಅಂದರೆ ಲೇಟ್ ಆಗಿಬಿಡುತ್ತೆ. ಬೇಗ ಮಕ್ಕಳಿಗೆ ಕಾಲು ಬರಬೇಕಂದ್ರೆ ಈ ಥರ ಮಾಡಿಸಿ ಆರು ತಿಂಗಳು ತುಂಬಿದ ಮೇಲೆ ಸ್ವಲ್ಪನೇ ಬಗಲಲ್ಲಿ ಕೈ ಹಾಕಿ ಹಿಡ್ಕೊಂಡು ನಿಲ್ಲಿ, ಅಂದರೆ ಬೇಗನೆ ಕಾಲು ಬರುತ್ತೆ ಮಕ್ಕಳಿಗೆ. ನನ್ನ ಮಕ್ಳಿಗೆ ಇಬ್ಬರಿಗೂ ಕೂಡ ಹಾಗೆ ಮಾಡಿದ್ದು. ಇವಳು ಇನ್ನೂ ಬೇಕಾದರೆ ಇನ್ನೂ ಅಂಬೆಗಾಲಲ್ಲಿ ನಡೆದು ಕಾಲು ಬಂದಿದ್ದು. ನನ್ನ ಮಗನಿಗೆ ಹಾಗಲ್ಲ, ಅಂಬೆಗಾಲನ್ನು ಹಿಡಿತಾ ಇರಲಿಲ್ಲ ಅವನು, ಮತ್ತು ಕಾಲೂ ಬಂದಿರಲಿಲ್ಲ. ನಾನು ಅವಾಗ ಟೆನ್ಷನ್ ಆಯಿತು, ಇನ್ನೂ ಅಂಬೆಗಾಲು ಹೋಗ್ತಾ ಇಲ್ಲ ಏನೂ ಇಲ್ಲ ಅಂತ ಹೇಳಿಬಿಟ್ಟು ಈ ಟಿಪ್ಸ್ ಮಾಡಿದೆ ನಾನು. ಅವನು ಫುಲ್ ನಡೆಯೋದೇ ಕಲ್ತುಬಿಟ್ಟ ಒಂದು ವರ್ಷದೊಳಗೆ. ನಿಮಗೂ ಈ ಥರ ಆಗಬೇಕಂದ್ರೆ ಬೇಗ ನೀವು ಬಗಳ ಮಕ್ಕಳಿಗೆ ಸಪೋರ್ಟು ಕೊಟ್ಟು ನಿಲ್ಲಿಸಿ ನೀವು ನಿಲ್ಲಿ. ಇವಾಗ ನನ್ನ ಮಗಳಿಗೆ ನಿದ್ದೆ ಬರ್ತಾಯಿದೆ, ಅವಳನ್ನು ಮಲಗಿಸ್ಬಿಟ್ಟು ಮತ್ತೆ ಸಿಗ್ತೀನಿ. ಅವಳು ಯಾವ ಥರ ಅಡ್ಡಾಡ್ತಾ ಇದ್ದಾಳೆ ಇವಾಗ ಅಂತ ಹೇಳಿ ನೋಡ್ಕೊಂಡು ಬನ್ನಿ. ಬಾಯ್ ಮಾಡು ಚಿನ್ನು. ಬಾಯ್ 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 ಬಾಯ್. ಏನು ಬೇಕು ತಗೋ. ಹ್ಞೂ ತಗೋ. ಬಾಯ್ ಚಿನ್ನು, ಬಾಯ್. ಏನಿದೆ ಅವನು? ಓ, ಏನು ಮಾಡೋಣ? ಓನು ಹ್ಞೂ, ಅಡ್ಕೊ ಅಡ್ಕೊ, ನೀ ಅಡ್ಕೊ ಅಡ್ಕೊ, ನಾನು ಬರ್ತೀನಿ. ಬರಲಾ? ಹ್ಞೂ.
ಹ್ಞೂ ಆಡ್ಕೊ. ಬರ್ಲಾ ನಾನು? ಹೋಗ್ಲಾ? ಬಾಯ್ ಬಾಯ್ ಚಿನ್ನಮ್ಮ. ಒಂದೇ ಬರಲ್ಲ ಇದಕ್ಕೆ, ಎಲ್ಲ ಗೊತ್ತಾಗುತ್ತೆ ಹೇಳೋದು ಅಲ್ವಾ? ಅಲ್ವಾ ಅಲ್ವಾ ಅಲ್ವಾ? ಮಕ್ಕಳಿದ್ರೆ ಮನೆಯಲ್ಲಿ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಆ, ತಾ ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಬಾಯ್ ಬಾಯ್. ಏನು?
ನೋಡಿದ್ರಲ್ವ ಯಾವ ಥರ ನಡೀತಾ ಇದ್ದಾಳೆ ಅಂತ ಹೇಳಿಬಿಟ್ಟು. ಈ ಥರ ನೀವು ಮಾಡಿ ನಿಮ್ಮ ಮಕ್ಳಿಗೂ ಬೇಗ ಕಾಲು ಬರುತ್ತೆ. ಒಬ್ಬೊಬ್ರಿಗೆ ಲೇಟ್ ಆಗುತ್ತೆ, ಒಬ್ಬೊಬ್ರಿಗೆ ಬೇಗನೆ ಬರುತ್ತೆ. ಈ ಟಿಪ್ಸ್ ಮಾಡಿ ಎಲ್ಲ ಸರಿ ಹೋಗುತ್ತೆ, ಮಕ್ಕಳು ಬೇಗನೆ ನಡೀತಾರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಎಲ್ರಿಗೂ. ಬಾಯ್.